ನಗರಸಭೆ ಚಿಕ್ಕಮಗಳೂರು ವ್ಯಾಪ್ತಿಯಲ್ಲಿ 94 ಸಿಸಿ ಹಕ್ಕುಪತ್ರಗಳಿಗೆ 9/11 ಖಾತೆ ನೀಡದಿರುವುದು, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ, ವಿಕಲಚೇತನರ ವೇತನ ಸೇರಿದಂತೆ ಎಲ್ಲ ಪಿಂಚಣಿ ಸೌಲಭ್ಯಗಳ ಹಣ ಬಿಡುಗಡೆ ಮಾಡದಿರುವುದನ್ನು ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಚಿಕ್ಕಮಗಳೂರು ನಗರಸಭೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು.
ಹಕ್ಕುಪತ್ರ ವಿತರಿಸಿರುವ ರಾಜ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ನಮಗೆ ನ್ಯಾಯ, ನಮಗೆ ನ್ಯಾಯ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನಮಗೆ ನ್ಯಾಯ, ನಮಗೆ ನ್ಯಾಯ. ಅಲ್ಲ ಮಿಸ್ಟರ್ ಸಿದ್ದರಾಮಯ್ಯ, ಅಲ್ಲ ಮಿಸ್ಟರ್ ಸಿದ್ದರಾಮಯ್ಯ, ಅಲ್ಲ ಮಿಸ್ಟರ್ ತಮ್ಮಯ್ಯ, ಅಲ್ಲ ಮಿಸ್ಟರ್ ತಮ್ಮಯ್ಯ, ಅಲ್ಲ ಮಿಸ್ಟರ್ ತಮ್ಮಯ್ಯ, ನಮಗೆ ನ್ಯಾಯ. ಬಡವರಿಗೆ ಹಕ್ಕುಪತ್ರ ಬೇಕೇ ಬೇಕು, ಬಡವರಿಗೆ ಹಕ್ಕುಪತ್ರ ಬೇಕೇ ಬೇಕು. ನಮಗೆ ಹಕ್ಕುಪತ್ರ ಬೇಕೇ, ನಮಗೆ ಹಕ್ಕುಪತ್ರ, ನಮಗೆ ಹಕ್ಕುಪತ್ರ, ಬಡವರಿಗೆ ಹಕ್ಕುಪತ್ರ, ಬಡವರಿಗೆ ಹಕ್ಕುಪತ್ರ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ತುಘಲಕ್ ಸರ್ಕಾರಕ್ಕೆ, ಬಡವರ ವಿರೋಧಿ ತುಘಲಕ್ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ನಮಗೆ ನ್ಯಾಯ, ನಮಗೆ ನ್ಯಾಯ.
ಸುಮಾರು 16 ಮನೆಗಳು ಮಾತ್ರ ಪೂರ್ಣ ಆಗಿದೆ. ಕಟ್ಟಿರುವಂತಹ 16 ಮನೆಗಳು ಕೂಡ ಸಂಪೂರ್ಣ ಕಳಪೆಯಿಂದ ಕೂಡಿದೆ ಅಂತ ಹೇಳಿ ಇಷ್ಟಪಡ್ತೇನೆ. ಇನ್ನು ಉಳಿದಂತಹ ಸುಮಾರು 40 ಮನೆಗಳು, ಅದೇ ರೀತಿ ಸಂಜೀಪುರದಲ್ಲಿ ಸುಮಾರು 52 ಮನೆಗಳು, ಇಂದಿರಾ ಗಾಂಧಿ ಬಡಾವಣೆಯಲ್ಲಿ ಆಶ್ರಯ ಯೋಜನೆಯಲ್ಲಿ 1500ಕ್ಕೂ ಹೆಚ್ಚು ಮನೆಗಳನ್ನು ನಿರ್ಮಿಸ್ತಾ ಇದ್ದಾರೆ. ಅವು ಕೂಡ ಅಪೂರ್ಣವಾಗಿದ್ದಾವೆ. ಈ ಎಲ್ಲಾ ಯೋಜನೆಗಳಿಗೂ ಕೂಡ ನೀವು ಅನುದಾನವನ್ನು ಕೊಡಬೇಕು ಕೇಂದ್ರ ಸರ್ಕಾರ. ಸುಮಾರು 16 ಮನೆಗಳು ಮಾತ್ರ ಪೂರ್ಣ ಆಗಿದೆ. ಕಟ್ಟಿರುವಂತಹ 16 ಮನೆಗಳು ಕೂಡ ಸಂಪೂರ್ಣ ಕಳಪೆಯಿಂದ ಕೂಡಿದೆ ಅಂತ ಹೇಳಿ ಇಷ್ಟಪಡ್ತೇನೆ. ಇನ್ನು ಉಳಿದಂತಹ
ಪ್ರತಿಭಟನೆಯಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್, ಪುಷ್ಪರಾಜ್, ಮಧುಕುಮಾರ್ ರಾಜ್ ಅರಸ್, ಅಮೃತೇಶ್ ಚನ್ನಕೇಶವ್, ಸಂತೋಷ್ ಕೋಟ್ಯಾನ್, ಅನು ಮಧುಕರ್, ರೂಪಾ ಕುಮಾರ್, ಮುತ್ತಯ್ಯ, ಕುರುವಂಗಿ ವೆಂಕಟೇಶ್, ಪ್ರದೀಪ್ ಉಪಸ್ಥಿತರಿದ್ದರು.